ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಿವಿಆರ್ ಸ್ವಾಮಿ ಮುಖ್ಯ ಪಾತ್ರದಲ್ಲಿ ಪ್ರದೀಪ್ ಪೂಜಾರಿ, ನಿಶಿತಾ ಸ್ವಾಮಿ, ಮಂಗಳೂರು ಮೀನನಾಥ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸದಾನಂದ, ಸುಷ್ಮಿತಾ ಗೌಡ ನಟನೆಯ ಸೈಲೆನ್ಸ್ ಚಿತ್ರದ ಫಸ್ಟ್ ಲುಕ್ ರಿಲೀಸ್ ಬಿಡುಗಡೆ ಕಾರ್ಯಕ್ರಮವನ್ನು ಇಂದು ರೇಣುಕಾಂಬ ಸ್ಟುಡಿಯೋದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ನಮಸ್ಕಾರ, ಶುಭೋದಯ. ಮತ್ತು ಈ ಸಿನಿಮಾಗೆ ಇವತ್ತೇನು ಎಲ್ಲರೂ ತುಂಬಾ ಜನ ಮಾತಾಡಿದಾರಲ್ಲ ಸರ್, ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಬಿಗ್ ಸ್ಕ್ರೀನಲ್ಲಿ ಸಿನಿಮಾ ನೋಡೋ ಥರ ಆಗಲಿ, ಅವ್ರಿಗೆ ಮೊದಲು ಹಣ ಬರಲಿ ಸರ್ ಎಲ್ಲ ಮೂಲಗಳಿಂದ ಅಂತ ನಾನು ವಿನಂತಿ ಮಾಡ್ತಾ ಅವ್ರಿಗೊಂದು ಸ್ಮಾಲ್ ಗಿಫ್ಟ್ ಕೊಡ್ತಾ ಇದ್ದೀನಿ ಸರ್. ಗಣಪತಿ ತಂದೆ, ಸರಸ್ವತಿ ಕೊಡ್ತಾ ಇದ್ದೀನಿ, ಲಕ್ಷ್ಮಿ ಕೊಡ್ತಾ ಇದ್ದೀನಿ, ಅವ್ರಿಗೆ ಲಕ್ಷ್ಮಿ ಒಲಿಲಿ sir. Thank you sir.
Cinema S question mark dot dot silence ಅಂತ ಡಾಟ್ ಡಾಟಲ್ಲೇ ಇರೋದು. ಒಬ್ಬ ವ್ಯಕ್ತಿ ಸೈಲೆನ್ಸ್ ಆಗಿದ್ದರೆ ಏನಾಗುತ್ತೆ, ಅದೇ ವ್ಯಕ್ತಿ ವೈಲೆಂಟ್ ಆದರೆ ಏನಾಗುತ್ತೆ? ಸಿನಿಮಾದಲ್ಲಿ ಹೇಳ್ದಂಗೆ ಬರೀ ಅದೇ ಹೇಳ್ತಿದ್ರು ದೇವರು ಅದು ಅಂತ ಅಲ್ಲ, ಸಿನಿಮಾದಲ್ಲಿ ಎಲ್ಲ ಥರದ್ದು ಇದೆ. ಹದಿನಾರಿಂದ ಅರವತ್ತು ವರ್ಷದವರೆಗೂ ನೋಡಬೇಕಾದ ಎಲ್ಲ ಥರದ್ದು ಜನ ನೋಡ್ಬೋದು. ಆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾನು ಟೆಕ್ನಿಷಿಯನ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಆ ಪ್ರೊಡ್ಯೂಸರ್ ಸರ್ ಮೋಹನ್ ಸರ್ ಬಗ್ಗೆ ತುಂಬ ಹೇಳಬೇಕು. ಅವರು ಪ್ರತಿ ಅಕ್ಷರದಿಂದ ಹಿಡಿದು ಪ್ರತಿ ಎಂಡ್ವರೆಗೂ ತುಂಬ ಜೊತೆ ಕೈ ಜೋಡಿಸಿದ್ರು. ತುಂಬ ಕ್ರಿಯೇಟಿವ್, ಚೆನ್ನಾಗಿ ಅವ್ರ ಐಡಿಯಾಸ್ ಇದೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಯಾವುದೇ ಟೆಕ್ನಿಷಿಯನ್ಗಾಗಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆ ಇದು ನಂದಲ್ಲಪ್ಪ, ನಾನು ಮಾಡಬಾರ್ದು, ಇದು ಅವ್ರಂಗಲ್ಲ ಅಂತಲ್ಲ, ಎಲ್ಲರಿಗೂ ಚೆನ್ನಾಗಿ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಏನು ಬೇಕಾದ್ರೂ ಮಾಡ್ಕೊಡ್ತಾರೆ. ಆಮೇಲೆ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಸಪೋರ್ಟ್ ಏನು ಪ್ರೊಡ್ಯೂಸರ್ಗೆ ನಾನು ಏನು ಹತ್ತು ರೂಪಾಯಿ ಅಂತ ಕೇಳಿದ್ರೆ ಅವ್ರು ನೂರು ರೂಪಾಯಿ ಕೊಡ್ತಾರೆ.
ರಿಯಲ್ ಒಂದ್ ರೀತಿ ನನ್ನ ಊರ್ ನೇಟಿವ್ ಪ್ಲೇಸ್ ಅಲ್ಲಿ ಆಕ್ಚುಲಿ ಹೇಳ್ಬಾರ್ದು ಅನ್ಕೊಂಡಿದ್ದೆ, ಟ್ರೈಲರ್ ಅವಾಗ ಹೇಳೋದು ಅನ್ಕೊಂಡೆ. ನನ್ನ ಊರಲ್ಲಿ ಕೆಲವೊಂದು ನಡೆದಿರುವಂತ ಸಿಚುವೇಶನ್, ರಿಯಲ್ ಸಿಚುವೇಶನ್. ನಾನು ಪ್ರಾಪರ್ಗೆ ನನ್ನ ವೃತ್ತಿ, ನಾನು ಮೋಹನ್ ಕುಮಾರ್ ಅಂತೇಳಿ ಅಡ್ವೊಕೇಟು ಮತ್ತೆ ಪ್ರೊಡ್ಯೂಸರು, ಜೊತೆಗೆ ಫಿಲಂ ಚೇಂಬರ್ ಮೆಂಬರು ಕೂಡ ನಾನು. ನನ್ನ ನೇಟಿವ್ ಪ್ಲೇಸು ಮಂಡ್ಯ. ಮಂಡ್ಯ ಜೊತೆ ಕೆರಗೋಡಲ್ಲಿ, ಕೆರಗೋಡ್ ಪಕ್ಕ ಒಂದು ಇರೋ ಸಿದ್ದೇಗೌಡ ದೊಡ್ಡ ಗ್ರಾಮ ಅಂತ ಬರುತ್ತೆ. ಅಲ್ಲಿ ನನ್ನ ಕಣ್ಣು ಮುಂದೆ ನನ್ನ ಅಕ್ಕಪಕ್ಕ ನೇಟಿವ್ ಪ್ಲೇಸ್ ಅಲ್ಲಿ ನಡೆದಂತ ಕೆಲವೊಂದು ಇಂಟಿಸ್ ರಿಯಲ್ ಸ್ಟೋರಿನ ಇನ್ಸಿಡೆಂಟ್ ಇಟ್ಕೊಂಡು ಮಾಡಿರುವಂತ ಕಂಟೆಂಟ್ ಮೂವಿ. ಜೊತೆಗೆ ಹಾರರು ಇದೆ. ನೀವು ಹೇಳ್ದಂಗೆ ನಾವು ಹೋಗ್ಲೇಬೇಕು, ಒಂದ್ ಕಡೆ ಹೋದಾಗ ಏನೋ ಒಂದು ಸಿಚುವೇಶನ್ ಆಗುತ್ತೆ. ಬಟ್ ಈ ಮೂವಿ ಬೇರೆ ಮೂವಿ ತರ ಮಾಡಿಲ್ಲ, ಇದು ಬೇರೆ ಮೂವಿ ತರ ಮಾಡಿಲ್ಲ. ಹಾರರ್ ಇದೆ, ಸಸ್ಪೆನ್ಸ್ ಇದೆ, ಕ್ರೈಮ್ ಸತ್ ಮೇಲೆ ಇನ್ವೆಸ್ಟಿಗೇಷನ್ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಜೊತೆಗೆ ಮೆಸೇಜು, ತಂದೆ ತಾಯಿ ಲೈಫನ್ನ ಯಾವ ತರ ಸ್ಪೈಲ್ ಮಾಡ್ಬಿಡ್ತಾರೆ ಯಾವುದೋ ಒಂದು ಕಾಲ್ಪನಿಕ ಆ, ಒಂದು ಇಂಟೆನ್ಷನ್ಗೋಸ್ಕರ, ಅದ್ರ ಬಗ್ಗೆ ಎಲ್ಲ ಕೂಡ ಇದೆ. ನಾರ್ಮಲ್ ರೀತಿ ಇಲ್ಲ, ಡಿಫ್ರೆಂಟ್ ಸ್ಟೋರಿ ಸರ್.
ಎಲ್ಲರಿಗೂ ನಮಸ್ಕಾರ. Thank you so much ನೀವೆಲ್ಲರೂ ಇಲ್ಲಿ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಿರೋದಕ್ಕೆ. And cinema silence S question mark ಎಲ್ಲ ಇದೆ. ಸೊ ಕನ್ಫ್ಯೂಷನ್ ಇದೆ ಎಷ್ಟೋ ಜನಕ್ಕೆ ಏನು ಅಂತ. ಆ ಕನ್ಫ್ಯೂಷನ್ ಕ್ಲಿಯರ್ ಆಗಬೇಕಂದ್ರೆ ಸಿನಿಮಾ ನೋಡಬೇಕು. ಒಂದು ಟ್ರೈಲರಿಂದ ಇದು ಗೊತ್ತಾಗೋದಿಲ್ಲ. ಆ್ಯಂಡ್ ಒನ್ ಲೈನ್ ಕೇಳಿದ್ರು. ಸೊ ಒನ್ ಲೈನ್ ಏನಂದರೆ, ಈಗಿನ ಜನ್ರೇಷನ್ ಆಗಲಿ, ಈಗಿನ ಯೂತ್ಸ್ ಆಗಲಿ ಯಾವ ಥರ ಇದ್ದಾರೆ, ಲೈಫ್ನ ಯಾವ ಥರ ಎಂಜಾಯ್ ಮಾಡ್ತಾರೆ ಅನ್ನೋದನ್ನ ಇದರಲ್ಲಿ ನಾವು ತೋರಿಸಿದ್ದೀವಿ. ಸೊ ಹೇಳ್ದಲ್ಲ, ಈ ಸಿನಿಮಾದಲ್ಲಿ ಮೇನ್ ರೋಲ್ ಅನ್ನೋದಕ್ಕಿಂತ ಒಂದು ಗರ್ಲ್ಸ್ ಅಂದರೆ ಈ ಲವರ್ ಗರ್ಲ್ ಅಲ್ಲ ಅಂತ ಹೇಳಿದ್ರಲ್ಲ, ಆ ಥರ ಕ್ಯಾರೆಕ್ಟರೇ ಹೋಗುತ್ತೆ. ಸೊ ಈಗಿನ ಜನ್ರೇಷನ್ ಹುಡುಗಿರು ಹೇಗಿರ್ತಾರೆ, ಹೇಗೆ ಲೈಫ್ ಎಂಜಾಯ್ ಮಾಡ್ತಾರೆ ಅನ್ನೋದನ್ನ ಇದರಲ್ಲಿ ತೋರಿಸಿದ್ದಾರೆ.
ಆ, ನಮಸ್ಕಾರ ಎಲ್ರಿಗೂ. Thanks to Swami sir, Mohan sir. ಈ ನನ್ನ ಹೆಸರು ವಿಂದ್ಯಾ ಹೆಗ್ಡೆ. ಆ, ಇದು ನಂದು ಫಸ್ಟ್ ಮೂವಿ. ಇದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಆ, ಸ್ವಾಮಿ ಸರ್ಗೆ, ಮೋಹನ್ ಸರ್ಗೆ ತುಂಬ thank you. ಇದು ಮೂವಿ ತುಂಬ ಚೆನ್ನಾಗಿದೆ. ಊಟ ಅಂದರೆ ಎಲ್ಲದೂ ಇರುತ್ತಲ್ಲ, ಅದೇ ಥರನೇ ಇದು. ಉಪ್ಪು, ಹುಳಿ, ಖಾರ, ಸ್ವೀಟು ಎಲ್ಲದೂ ಇದೆ. ಕಾಮಿಡಿ ಇದೆ, ಹಾರರ್ ಇದೆ, ಆಮೇಲೆ ಸೆಂಟಿಮೆಂಟಲ್ ಇದೆ, ಎಲ್ಲದೂ ಇದೆ.
ಹಾಯ್, ಗುಡ್ ಮಾರ್ನಿಂಗ್. ಇಲ್ಲಿರೋ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಆ, ಮೋಹನ್ ಸರ್ಗೆ thank you ಮತ್ತು ಪಿ ವಿ ಆರ್ ಸ್ವಾಮಿ ಸರ್ಗೂ thank you ನನಗೆ ಒಂದು ಆಪರ್ಚುನಿಟಿ ಕೊಟ್ಟು. ನನ್ನ ಹೆಸರು ಪ್ರೀತಿ ಅಂತ. ತುಂಬ ಫನ್ನಿಯಾಗಿತ್ತು, ಫನ್ನಿ ಮತ್ತು ಜಾಲಿಯಾಗಿ ಮೂವಿ ಮಾಡಿದ ಥರನೇ ಗೊತ್ತಾಗಿಲ್ಲ. ಒಂದು <laughs> ಕೊಡ್ತಾಯಿದ್ರು ಬೆಳ್ಳುಳ್ಳಿ ಕಬಾಬ್ ಆಗಿ ಬಂದಿರಲಿಲ್ಲ ಬಿಡಿ ಟ್ರಾಲ್ ಮಾಡೋಕ್ಕೆ. ಅಂದರೆ ತುಂಬ ಖುಷಿ ಆಗ್ತಿದೆ ಈ ಟೀಮ್ ಜೊತೆ ವರ್ಕ್ ಮಾಡಿ, ಮತ್ತು ಫ್ಯೂಚರಲ್ಲಿ ಇನ್ನೂ ವರ್ಕ್ ಮಾಡಬೇಕಂತ ಇಷ್ಟಪಡ್ತಿದ್ದೀನಿ.
ಆ, ಎಲ್ರಿಗೂ ಗುಡ್ ಆಫ್ಟರ್ನೂನ್. ನನ್ನ ಹೆಸರು ಮೀರಶ್ರೀ. ಅದರಲ್ಲಿ ನನಗೂ ಸಿನಿಮಾ ಇಂಡಸ್ಟ್ರಿಲಿರೋ ಡೈರೆಕ್ಟರಲ್ಲಿ the best director ಅಂತ ಅನಿಸಿದ್ದು ಸ್ವಾಮಿ ಸರ್ ಕೂಡ. ಸೊ ಅವ್ರ ಸಿನಿಮಾ ಅಂತ ಬಂದರೆ ನಾನು ಊಟ ಮಾಡಲಿ, ನಿದ್ದೆ ಮಾಡಲಿ, ಅವ್ರ ಸಿನಿಮಾ ಅವ್ರದ್ದು ಸಿನಿಮಾ ಡೇಟ್ಸ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಮೋಹನ್ ಸರ್ಗೆ thank you so much for this best opportunity.
ಮಾಧ್ಯಮ ಮಿತ್ರರಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಚಲನಚಿತ್ರ ಅಭಿಮಾನಿಗಳಿಗೂ ನಾ ಸತೀಶ್ ಗೌಡ ಮಾಡುವ ನಮಸ್ಕಾರಗಳು. ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಆ ಪಾತ್ರದ ಬಗ್ಗೆ ನನಗೆ ಹೆಮ್ಮೆ ಇದೆ. ಆಮೇಲೆ ನಮ್ಮ ಪಿ we are ಸ್ವಾಮಿಯವ್ರ ಜೊತೆ ನಾನು ಇದು ಸೇರಿ ಒಂದು ಎಂಟತ್ತು ಸಿನಿಮಾ ಅವ್ರ ಜೊತೆ ನಾನು ಪಾತ್ರ ಮಾಡಿದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಕನ್ನಡ ಚಿತ್ರರಂಗದ ಪ್ರೇಕ್ಷಕರು, ಕಲಾಭಿಮಾನಿಗಳು ಚಿತ್ರರಂಗದ ಚಲನಚಿತ್ರನ ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕನ್ನಡ.
ಎಲ್ರಿಗೂ ನಮಸ್ಕಾರ. ನಾನು ಸೈ ರಮೇಶ್ ಅಂತ, ಡ್ಯಾನ್ಸ್ ಕೊರಿಯೋಗ್ರಾಫರು. ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಫಸ್ಟು thanks ಹೇಳ್ತೀನಿ ಮೋಹನ್ ಸರ್ಗೆ ಹಾಗೆ ಸ್ವಾಮಿ ಸರ್ಗೆ, ನನಗೊಂದು ಅವಕಾಶ ಕೊಟ್ಟಕ್ಕೆ ಕೊಟ್ಟಿದ್ದಕ್ಕೆ. ಬಟ್ ಇವ್ರು ಹೇಳಿದ್ದಾರೆ, ತುಂಬ ಖುಷಿ ಆಯಿತು ಸರ್. ಹಾಗೆ ನಂಗೆ ಅವಕಾಶ ಮಾಡಿಕೊಟ್ಟ ಎಲ್ಲ ಒಂದು ಕಲಾ ನನ್ನ ಜೊತೆ ಅಂತ ವರ್ಕ್ ಮಾಡಿದೆ. ನಾನು ಆಲ್ರೆಡಿ ನಿಖಿತಾ ಸ್ವಾಮಿ ಜೊತೆ ಒಂದು ಸಾಂಗ್ ಅವಕಾಶ ಮಾಡಿಕೊಟ್ಟ ಸ್ವಾಮಿ ಸರ್ಗೂ ಧನ್ಯವಾದ. ಅವ್ರ ಜೊತೆ ಒಂದು ಸಾಂಗ್ ಮಾಡಿದ್ದೀನಿ ಫಸ್ಟ್ ನೈಟ್ ವಿತ್ ದೇವಾದಲ್ಲಿ. ನಾನೇ ಕೊರಿಯೋಗ್ರಫಿ ಮಾಡಿದ್ದೀನಿ, ಹಾಗೆ ಆ್ಯಕ್ಟ್ ಕೂಡ ಮಾಡಿದ್ದೀನಿ. ಆಮೇಲೆ ನಾ ಸ್ವಾಮಿ ಸರ್ ಹೇಳಿದ್ರೆ ನಾನು ಕ್ಯಾರೆಕ್ಟರ್ಗೆ ಯಾವುದನ್ನು ಅಂತ ಏನು ಏನು ಕೇಳಲ್ಲ, ಅವರೇ ಫಿಕ್ಸ್ ಮಾಡಿಬಿಡ್ತಾರೆ ನನಗೇನು ಕ್ಯಾರೆಕ್ಟರ್ ಕೊಡಬೇಕು ಅಂತ. ಇದು ಎರಡನೇ ಸಿನಿಮಾ ನಿಮ್ಮ ಜೊತೆ. ಹೀಗೆ ನಮ್ಮ ಜರ್ನಿ ಮುಂದುವರಿಲಿ ಅಂತ ಆಶಿಸ್ತೀನಿ.
ನನ್ನ ಹೆಸರು ಪ್ರವೀಣ್ ಅಂತ. ನನಗೆ ಇದು ಎರಡನೇ ಸಿನಿಮಾ. ಫಸ್ಟ್ನೇ ಸಿನಿಮಾ ಫಸ್ಟ್ನೇ ದೇವದಲ್ಲಿ ಒಂದು ಚಿಕ್ಕ ರೋಲ್ ಕೊಟ್ಟಿದ್ರು ಸ್ವಾಮಿ ಸಾರು. ಅವ್ರಿಗೆ ಸ್ವಾಮಿ ಸರ್ಗೆ ತುಂಬ thanks. ಮತ್ತು ಮೋಹನ್ ಸಾರು ಈ ಚಿತ್ರದಲ್ಲಿ ನನಗೆ ತುಂಬ ಅವಕಾಶ ಮಾಡಿಕೊಟ್ರು. ಇದರಲ್ಲಿ ದೊಡ್ಡ ರೋಲೇ ಕೊಟ್ಟಿದ್ದಾರೆ. ಇದರಲ್ಲಿ ನನ್ನ ಕ್ಯಾರೆಕ್ಟ್ರು ಲವರ್ ಬಾಯ್.
ಒಂದು ಲವರ್ ಬಾಯ್ ಅಂತಂದರೆ ಯಾವ ರೀತಿ ಲವರು ಆ್ಯಕ್ಟಿಂಗ್ ಇರುತ್ತೆ, ಅದೆಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತು ಸಿನಿಮಾ ಮಾತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಸ್ನೇಹಿತರು, ನಿರ್ಮಾಪಕರು Mohan Kumar sir and P V R Swamy ಸರ್ಗೆ thank you ಅಂತ ಹೇಳ್ತೀನಿ, ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ಈ ವೇದಿಕೆ ಕೊಟ್ಟಿದ್ದಕ್ಕೆ. ಆ, ನಿರ್ಮಾಪಕ ಸರ್ಗೆ ನಾನು ಈ ಕಲಿಯುಗದ ನಿರ್ಮಾಪಕ ದೇವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಅವರು ಇದು ಮೂರನೇ ಸಿನಿಮಾ. ಫಸ್ಟ್ ಸಿನಿಮಾ ರಾಜಲಕ್ಷ್ಮಿ ಶವ ಸಂಸ್ಕಾರ, ಇದು ಮೂರನೇ ಸಿನಿಮಾ ಎಸ್ silence ಅಂತ. ಪ್ರತಿಯೊಬ್ಬ ಹೊಸಬರಿಗೆ ಸಿನಿಮಾ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಏನು ಬರುತ್ತೆ, ಹಾಗೆ ಆ ಮನುಷ್ಯನಿಗೆ ಪಾಠನ ಈ ಸಿನಿಮಾದಲ್ಲಿ ಕಲಿಬೋದು. ಆ ಥರ ಕಂಟೆಂಟ್ ಇದರಲ್ಲಿದೆ. Thank you. ಎಲ್ಲ ಮೀಡಿಯಾದವ್ರ ಸಪೋರ್ಟ್ ಹೀಗೆ ಇರಲಿ. ಸೊ ನೀವು ಇಲ್ದೇ ನಮ್ಮ ಕಲಾವಿದರು ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಸೊ ಸಿನಿಮಾ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ಆ, ಎಲ್ರಿಗೂ ನಮಸ್ಕಾರ. ನಾನೀಗ ಪ್ರೆಸೆಂಟ್ ಆಗಿ ಉದೋ ಉದೋ ಶ್ರೀ ರೇಣುಕಾ ಯಲ್ಲಮ್ಮ ಧಾರಾವಾಹಿಲಿ ಯಲ್ಲಮ್ಮ ಪಾತ್ರ ಮಾಡ್ತಾ ಇದ್ದೀನಿ. ಮೊದಲು ಡ್ರಾಮಾ ಜೂನಿಯರ್ ಸೀಸನ್ ಫೋರ್ ಮಾಡ್ತಾ ಇದ್ದೆ. ನನ್ನ ಹೆಸರು ಭೈರವಿ. ಆ, ಮೊದಲನೇದಾಗಿ ನಾನು ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ನಂಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಮೋಹನ್ ಸರ್ ಬಗ್ಗೆ ಅಂದರೆ, ನಾನು ಸೆಕ್ ಅವ್ರು ಸೊ ಸೆಕೆಂಡ್ ಪ್ರೊಡ್ಯೂಸ್ ಮಾಡಿದ ಮೂವಿಲಿ ಮಾಡಿ ಮಾಡಿದ್ದೆ. ತುಂಬ ಖುಷಿ ಆಯಿತು. ಒಳ್ಳೆ ಪ್ರೊಡ್ಯೂಸರ್, ಹಾಗೆ ಹೊಸ ಹೊಸ ಕಲಾವಿದರಿಗೆ ತುಂಬ ಒಳ್ಳೆ ಅವಕಾಶನ ರೂಪಿಸ್ಕೊಡ್ತಾ ಇದ್ದಾರೆ. ನಿಮ್ಮಿಂದ ಇನ್ನೂ ಹೊಸ ಹೊಸ ಕಲಾವಿದರು ತೆರೆ ಮೇಲೆ ಬರಲಿ, ಅವ್ರಿಗೂ ಒಂದೊಳ್ಳೆ ಫೇಮ್ ಆಗಲಿ ಅಂತ ಕೇಳ್ಕೊತೀನಿ. ಏ ಸುಳ್ಳು ರಾಜ್ಕುಮಾರಿ, ನಿಜವಾದ ರಾಜ್ಕುಮಾರಿ ಹೇಗಿರ್ತಾಳೆ ಗೊತ್ತಾ? ಚಿನ್ನದ ಅರಮನೆಯಲ್ಲಿ ಚಿನ್ನದ ಕಂಬಗಳ ಮಧ್ಯೆ ಚಿನ್ನದಂತ ರಾಜರ ಪಕ್ಕದಲ್ಲಿ ಚಿನ್ನದ ಪೀಠದ ಮೇಲೆ ಚಿನ್ನದ ಥರ ಹೊಳೆಯೋ ರಂಗದವಣಿ ಹಾಕೊಂಡು ಚಿನ್ನದ ಥರ ಹೊಳಿತಾ ಕೂತಿರ್ತಾಳೆ ನಮ್ಮ ಚಿನ್ನದ ರಾಜ್ಕುಮಾರಿ. Thank you.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.